ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಮಾತನಾಡುತ್ತಾ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಒಳ ಮೀಸಲಾತಿಗಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಆದಿ ಜಾಂಬವ ಜನಾಂಗವು ರಾಜ್ಯಾದ್ಯಂತ ಹೋರಾಟ ಮಾಡಿಕೊಂಡು ಬಂದ ಪ್ರತಿಫಲವಾಗಿ ಇನ್ನೇನು ಜಾರಿಯಾಗುವ ಹಂತದಲ್ಲಿದೆ

ಮತ್ತು ಆದಿಜಾಂಬ ಸಮಾಜದ ಚಾಮರಾಜನಗರದ ಜಿಲ್ಲಾಧ್ಯಕ್ಷರಾದಂಥ ಶಿವಮೂರ್ತಿ ಅವರಿದ್ದಾರೆ ಮಾಜಿ ಕೌನ್ಸಿಲರ್ ಆದಂಥ ಸುನಂದ ಅವರಿದ್ದಾರೆ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂಥ ಸುಧಾಮೂರ್ತಿ ಅವರಿದ್ದಾರೆ ನಮ್ಮ ಸಂಘದ ಈ ರಾಜ್ಯಮಟ್ಟದ ಅಧಿಕಾರಿಗಳಂಥ ಯಾಚಪ್ಪನವರಿದ್ದಾರೆ ಮಾಜಿ ಸದಸ್ಯರಾದಂಥ ನಮ್ಮ ಶಿವಣ್ಣ ಶಿವಣ್ಣವರಿದ್ದಾರೆ ಮತ್ತು ಎಲ್ಲ ನಮ್ಮ ನಂಜನಗೂಡು ತಾಲೂಕು ಮಾಜಿ ಅಧ್ಯಕ್ಷ ಆದಂತಹ ಸ್ವಾಮಿ ಅವರಿದ್ದಾರೆ ಇದನ್ನ ಮುಖ್ಯವಾಗಿ ತಮಗೆ ಗೊತ್ತಿದ್ದ ಹಾಗೆ ಒಳ ಕೊಡಲೇಬೇಕು ಕೊಡಬೇಕು ಅಂತ ಹೇಳಿ ಈ ಮಾದಿಗ ಸಮಾಜ ಕಳೆದ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದೆ ಅದಕ್ಕೆ ಈಗ ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನ ನೆರವೇರಿಸ್ತೀನಿ ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ನಿರ್ಣಯ ತಗೊಂಡು ತಗೊಂಡಿದ್ದಾರೆ ಮತ್ತು ಅದಕ್ಕೆ ಪೂರ್ವ ಪೂರ್ವ ಸಿದ್ಧತೆಗೋಸ್ಕರ ಕೆಲವು ಅಂಕಿಅಂಶಗಳ ಕೊರತೆ ಇದ್ದುದರಿಂದ ಅಂಕಿಅಂಶಗಳ ಕೊರತೆಯ ನಾಗಮೋಹನ್ ದಾಸ್ ಅವ್ರ ಮೂಲಕ ಅದನ್ನು ಪಡೆದು ನಾಗಮೋಹನ್ ದಾಸ್ ಅವರು ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಪ್ರತಿ ಹಳ್ಳಿ ಹಳ್ಳಿಗೆ ಸಮೀಕ್ಷೆ ನಡೆಸಿದ್ದಾರೆ ನಗರ ಪ್ರದೇಶಗಳು ನಡೆಸಿದ್ದಾರೆ ಈಗ ಮಾಹಿತಿ ಇನ್ನೇನು ಕೊಡುವಂಥದ್ದಲ್ಲಿದ್ದಾರೆ ಇನ್ನೂ ಇನ್ನೊಂದು ವಾರದೊಳಗೆ ಎಲ್ಲ ಮಾಹಿತಿಗಳು ಸಂಗ್ರಹಿಸಿ ಸರ್ಕಾರಕ್ಕೆ ಕೆಲಸದಲ್ಲಿ ಸಲ್ಲಿಸ್ತಾ ಇದ್ದಾರೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಕೊಟ್ಟೇ ಕೊಡ್ತೀನಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿದರು ಚುನಾವಣಾ ಪ್ರಣಾಳಿಕೆಯಲ್ಲಿ ಅದೇ ರೀತಿ ಅವರು ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಕ್ಯಾಬಿನೆಟ್ ಕೂಡ ಹೇಳಿದ್ದಾರೆ ಈಗ ಈ ಸಮೀಕ್ಷೆ ವರದಿ ಬಂದ ಕೂಡಲೇ ಅದನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಹುಶಃ ಇನ್ನೊಂದು ಮ್ಯಾಕ್ಸಿಮಮ್ ಬಂದು ಒಂದು ತಿಂಗಳು ಎರಡು ತಿಂಗಳೊಳಗೆ ಖಂಡಿತ ಅದನ್ನು ಜಾರಿ ಮಾಡ್ತಾರೆ ಆದರೆ ಈ ಮಧ್ಯೆ ಕೆಲವು ಸ್ವೋಷಿತ ಸಂಸ್ಥೆಗಳು ಸ್ವೋಷಿತ ಸಂಸ್ಥೆಗಳು ಆ ಸಂಸ್ಥೆ ಇಲ್ಲಿಯವರೆಗೆ ಅದನ್ನು ಅಧಿಕೃತವಾಗಿ ಎಲ್ಲೂ ಘೋಷಣೆ ಆಗಿಲ್ಲ ಆ ಅಧಿಕೃತವಾಗಿ ಆ ವ್ಯಕ್ತಿಗಳು ಯಾರು ಘೋಷಣೆ ಆಗಿಲ್ಲ ಆಮೇಲೆ ಯಾರು ಘೋಷಣೆ ಮಾಡಿಕೊಂಡು ನಾಳೆ ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರಬೇಕು ಅಂತ ಜನಾಂಗನ ದಾರಿ ತಪ್ಪಿಸ್ತಾ ಇದ್ದಾರೋ ಅವರು ಈ ಹಿಂದೆ ಯಾವ ಹೋರಾಟವೂ ಮಾಡಿಲ್ಲ ಎಲ್ಲೂ ಕೂಡ ಯಾವ ಹೋರಾಟದೂ ಕಂಡಿಲ್ಲ ಯಾವ ಒಂದು ಈ ಒಳೀಸಲಾತಿ ಬಗ್ಗೆ ಕಳೆದ ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಎಲ್ಲೂ ಕೂಡ ಅವ್ರು ಸ್ಟೇಸ್ಟ್ಮೆಂಟು ಕೊಟ್ಟರೆ ಇದ್ರ ಬಗ್ಗೆ ಹೋರಾಟ ಮಾಡಿಲ್ಲ ಮತ್ತು ಮೂವತ್ತು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬರ್ತಿದ್ದವು ಆ ಸಂಸ್ಥೆಗಳು ಅವ್ರು ನಿರಂತರ ಈಗಲೂ ಮಾಡ್ತಾ ಇದ್ದಾವೆ ಮಾಡ್ಕೊಂಡು ಬರ್ತಾ ಇದ್ದಾವೆ ಅವರು ಒಂದೂ ಕೂಡ ಸರ್ಕಾರದ ಬಗ್ಗೆ ಇದು ಮಾಡಿಲ್ಲ ನಾನು ಸರ್ಕಾರದ ರಾಜಕೀಯ ಮಾಡಲಿಕ್ಕೆ ಹೋಯ್ತಲ್ಲ ಬಿ ಜೆ ಪಿ ಸರ್ಕಾರ ಆಶ್ವಾಸನೆ ಕೊಟ್ಟಿದ್ದು ಮಾಡಿ ಮಾಡ್ತೀನಿ ಒಳ ಮೀಸಲಾತಿ ಅಂತ ಕೊಟ್ಟು ಅವರು ಪ್ರಣಾ ಪ್ರಣಾಳಿಕೆಲ್ಲೂ ಕೂಡ ಘೋಷಣೆ ಮಾಡಿದರು ಅವರು ಯಡಿಯೂರಪ್ಪನವರು ಆದರೆ ಅವರು ಜಾರಿ ಮಾಡಲಿಲ್ಲ ಅದನ್ನು ಸದಾಶಿವನ್ನು ತೆಗೆದು ನೋಡಲಿಲ್ಲ ಇದನ್ನು ಮಾಡೋಕ್ಕಾಗಲೇ ಇಲ್ಲ ಅಂತ ಹೇಳಿಬಿಟ್ಟಿದ್ರು ಇವ ನಾರಾಯಣ ಸ್ವಾಮಿ ಕೂಡ ಕೇಂದ್ರದ ಕೇಂದ್ರದ ಮಂತ್ರಿ ಮಾಡೋಕ್ಕಾಗೋದಿಲ್ಲ ಘೋಷಣೆ ಮಾಡಿದರು ಆದರೆ ಈಗ ಘೋಷಣೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಸಾಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಒಪ್ಕೊಂಡಿದ್ದಾರೆ ಮಾಹಿತಿಗಳು ಸಂಗ್ರಹಣೆ ಮಾಡ್ತಿದ್ದಾರೆ ಮಾಡೇ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ನೀವು ಮತ್ತೆ ಮಾಡಿ ಮಾಡಿ ಅಂಥೇಳಿ ಕೆಲವು ಸಂಘ ಸಂಸ್ಥೆಗಳು ಕೆಲವು ಸಘೋಷಿತ ಶಕ್ತಿಗಳು ಸಿದ್ದರಾಮಯ್ಯನವರ ಗೆ ಒತ್ತಡ ತರೋದ ಒತ್ತಡ ತಂದ್ರೆ ಇರ್ತಾನೆ ಸಂತೋಷ ಇಲ್ಲ ಆದರೆ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಇವರು ಡಿಲೇ ಮಾಡ್ತಾ ಇದ್ದಾರೆ ಇವರು ಅನಾವಶ್ಯಕ ವಿಳಂಬ ಮಾಡ್ತಿದ್ದಾರೆ ಅಂತೇಳಿ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹೋಗುವಾಗೆ ಸಮಾಜಕ್ಕೆ ಮತ್ತು ಜನಕ್ಕೆ ಕೊಡಲಿಕ್ಕೆ ತಪ್ಪು ಮಾಹಿತಿ ಕೊಡಲಿಕ್ಕೆ ಕೊಟ್ಟಿದ್ದಾರೆ ಅದನ್ನು ನಾವು ಖಂಡಿಸ್ತೀವಿ ಯಾಕೆಂದರೆ ನಿಜವಾದ ಮಾಡಲಿಕ್ಕೆ ಹೊಟ್ಟಿರ್ತಕ್ಕಂಥ ನಾಯಕರಿಗೆ ಮುಖ್ಯಮಂತ್ರಿಗಳಿಗೆ ಅವ್ರ ಮನಸ್ಸು ಕೆಡಿಸಲಿಕ್ಕೆ ಅಥವಾ ಅವ್ರು ಇದು ಮಾಡಲಿಕ್ಕೆ ಕೊಟ್ಟಿದೆ ಈ ಒಂದು ಸಂಸ್ಥೆಗಳು ಅದನ್ನು ಖಂಡಿಸ್ತೀವಿ ಆದರೆ ಅದ್ರ ಜೊತೆಗೆ ಏನು ಈಗ ಇವರು ಸ್ವಗೋಷಿತ ಸಂಸ್ಥೆಗಳು ಒಂಬತ್ತನೇ ತಾರೀಕು ಎಲ್ಲ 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 ಮಾದಿವಿಗೆ ಜನಾಂಗ ಬರಬೇಕು ಅಂತೇಳಿ ಹೇಳಿಕೆ ಕೊಟ್ಟು ಮಾಡ್ತಾಯಿದ್ದಾರೋ ಅದಕ್ಕೆ ಯಾರೂ ಕೂಡ ಸಮಾಜದವ್ರು ಹೋಗಬಾರ್ದು ಅಂತ ನನ್ನ ಕೋರಿಕೆ ತಮ್ಮ ಮುಖಾಂತರ ಕೋರ್ಕೋತಾ ಇದ್ದೀನಿ ಯಾರು ಹೋಗಬಾರ್ದು ಅದಕ್ಕೆ ಯಾರೂ ಎನ್ಕರೇಜ್ ಮಾಡಬಾರ್ದು ಇವರು ಬೇಕು ಹೇಳಿ ಸಿದ್ದರಾಮಯ್ಯನವ್ರಿಗೆ ಈಗಾಗಲೇ ಭಾಳ ಅಪಪ್ರಚಾರ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರಿಗೆ ಮತ್ತು ಎಸ್ ಸಿ ಮಹಾದೇವಪ್ಪನವ್ರಿಗೆ ಮತ್ತು ಮುನಿಯಪ್ಪನವ್ರಿಗೆ ಇವ್ರಿಗೆಲ್ಲ ಭಾಳ ಆಹರಣನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಅಸಭ್ಯವಾಗಿ ವರ್ತನೆ ಮಾಡ್ತಕ್ಕಂಥದ್ದು ಅವ್ರ ಅವರ ಭಾವಚಿತ್ರಗಳಿಗೆಲ್ಲ ಅವಮಾನ ಮಾಡ್ತಕ್ಕಂಥ ಮಾಡಿದ್ದಾರೆ ಇದನ್ನು ನಾವು ಖಂಡಿಸ್ತೇವೆ ಖಂಡಿಸಿ ಖಂಡಿಸ್ತೇವೆ ಜೊತೆಗೆ ಇವರೇನಾದರೂ ಅದರ ಒತ್ತಾಯ ಮಾಡಲಿಕ್ಕೆ ನಮಗೇನು ಅಭ್ಯಂತರ ಇಲ್ಲ ಅಂದರೆ ಒತ್ತಾಯ ಮಾಡೋದ್ರಲ್ಲಿ ಇವರು ಸಭ್ಯ ರೀತಿಯಲ್ಲಿ ಒತ್ತಾಯ ಮಾಡ್ತಾರೆ ಇವರು ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು ಅವೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥ ವ್ಯಕ್ತಿಯವರಿಗೆ ಮುಖ್ಯಮಂತ್ರಿಗಳಿಗೆ ಅವ್ರು ಮನಸ್ಸು ಕೆಡಿಸ್ತಕ್ಕಂಥದ್ದು ಇದ್ದಾರೆ ಅದಕ್ಕೆ ನಮ್ಮ ವಿರೋಧ ಇದೆ ಅದರಿಂದ ತಮ್ಮ ಮೂಲಕ ನಾನು ಕೇಳ್ಕೊಳ್ತಕ್ಕಂಥದ್ದು ಇಡೀ ಸಮಾಜವನ್ನು ಈಗೆಲ್ಲ ಇಲ್ಲಿವರೆಗೆಲ್ಲ ಒಳ್ಳೆ ಶಾಂತಿಸುತ್ತದೆ ಇದ್ದಾರೆ ಈ ಶಾಂತಿ ಭಂಗ ಮಾಡಿ ಅವರ ಮನಸ್ಸು ಕೆಡಿಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಅಗೋರ ತೊರಡಿ ತಿರು ಮಾಡ್ತಾ ಇರತಕ್ಕಂಥ ಈ ಸಂಘ ಸಂಸ್ಥೆಗಳಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ ಆಮೇಲೆ ಇವರು ಯಾರೂ ಕೂಡ ಸಂಸ್ಥೆ ಅಲ್ಲ ಈಗ ನೆನ್ನೆ ಮೊನ್ನೆ ಎರಡು ಮೂರು ತಿಂಗಳಿಂದ ಉದ್ಭವ ಆಗಿರ್ತಕ್ಕಂಥವ್ರು ಸ್ವ ಸೌಘೋಷಿತ ಉದ್ಭವವಾದಂಥ ವ್ಯಕ್ತಿಗಳು ಅದರಿಂದ ಅವ್ರು ಖಂಡಿಸ್ತೀವಿ ಅಂತ ಹೇಳಿ ನಾನು ಇಡೀ ಸಮಾಜದ ಜನತೆಗೆ ಯಾರು ಕೂಡ ಇದಕ್ಕೆ ಭಾಗವಹಿಸಬಾರ್ದು ಅವ್ರಿಗೆ ಎನ್ಕರೇಜ್ ಮಾಡಬಾರ್ದು ಇದನ್ನ ಖಂಡಿಸ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಅವ್ರಿಗೆ ನಾವು ಕೋರ್ಕೊಳ್ಳಿಕ್ ಕರೆದಿದ್ದೆ ಅಷ್ಟೇ ಇದು ಸ್ವಲ್ಪ ಹಾಗೆ ಕಾಣ್ತದೆ ಯಾಕಂದ್ರೆ ಇವ್ರು ಯಾರು ನಾವು ಇವ್ರ ಹೆಸರುಗಳೇ ಕೇಳಿಲ್ಲ ನಾವು ಮೂರು ತಿಂಗಳು ಆರು ಹಿಂದೆ ಯಾವ ಈ ಸಂಸ್ಥೆಯಲ್ಲಿ ಏನ್ ಹೇಳ್ಕೊಂಡಿದ್ದಾರೆ ಯಾರೋ ಭಾಸ್ಕರ್ ಬಸಗ ಭಾಸ್ಕರ್ ಪ್ರಸಾದ್ ಇಂದ ಯಾವ ರಾಜ್ಯ ಮಟ್ಟದಲ್ಲಿ ಹೆಸರು ಕೇಳಿಲ್ಲ ಜಿಲ್ಲಾ ಮಟ್ಟದಲ್ಲಿ ಹೆಸರು ಇದ್ದಕ್ಕಿದ್ದ ಉದ್ಭವ ಮೂರ್ತಿ ಅವರು ಉದ್ಭವ ಸಂಘ ಸಂಸ್ಥೆ ಏನಕ್ಕೆ ಬರೀ ಇವ್ರು ಟೀಕೆ ಮಾಡೋದು ಮಾಡಿ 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 ಅಲ್ಲ ಮಾಡ್ತಾರಪ್ಪ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಕೆಲವು ಮಾಹಿತಿಗಳು ತಗೋತಾ ಇದ್ದಾರೆ ಅಧಿಕೃತ ಅಂಕಿಅಂಶಗಳು ತಗೋತಾ ಇದ್ದಾರೆ ಸುಮ್ಮನೆ ಇದನ್ನು ಒಂದು ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಆದರೆ ಇವ್ರು ಇವ್ರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಅಂತ ನಾವು ತಪ್ಪ ಅಪಪ್ರಚಾರ ಹಾಂ ಇದಕ್ಕೆ ವಿರೋಧ ಪಕ್ಷದವರು ಕುಮ್ಮಕ್ಕು ಅಲ್ಲ ನಮಗೆ ಅನುಮಾನ ಬರ್ತಾ ಇದೆ ಬೇರೆ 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 ಪಕ್ಷಗಳು ಇದಕ್ಕೆ ಎಂಕರೇಜ್ ಮಾಡ್ತಾ ಇದ್ದಾರೆ ಮಾಡ್ತಾ ಇರಬಹುದು ಅಂತ ನನಗೆ ಅನುಮಾನ ಇದೆ ಅದೇನೆ ಮಾಡ್ತಿರೋದವ್ರಿಗೆ ಸ್ವಯಂ ಘೋಷಿತ ಲೀಡರ್ಗಳು ಕಳೆದ ಮೂವತ್ತು ವರ್ಷಗಳಲ್ಲಿ ಏನು ಹೋರಾಟ ಮಾಡ್ಕೊಂಡು ಬಂದು ಆ ಸಂಸ್ಥೆಗಳ ಸುಮ್ಮನೆ ಇದ್ದಾರೆ ಪಾಪ ಅವರೆಲ್ಲ ಹೋರಾಟ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಸುಮ್ಮನೆ ಇದ್ದಾರೆ ಸ್ವಘೋಷಿತ ಸಂಸ್ಥೆಗಳು ಅನಧಿಕೃತವಾಗಿ ದಿಕ್ಕ ತಪ್ಪಿಸಿ ಇರತಕ್ಕಂಥ ಸರ್ಕಾರಿ ಕೆಟ್ಟಸು ತರಲಿಕ್ಕೆ ಇವ್ರು ಮಾಡೋದಿಲ್ಲ ಇವರು ಮಾಡಿ ಜನಗಳಿಗೆ ಏನಾಗ್ತದೆ ಅವಾಗ ಏನೋ ಮಾಡೋದಕ್ಕೆ ಡಿಲೇ ಮಾಡ್ತಾ ಇರ್ಬೋದು ಅಂತ ಒಂದು ಅನುಮಾನ ಬರ್ತದೆ ಅದು ಹಳ್ಳಿಗಳಲ್ಲಿ ಅಪಪ್ರಚಾರ ಮಾಡಿ ಮಾಡ್ತಾ ಇದ್ದಾರೆ ಬಟ್ ಅದಕ್ಕೆ ಆಗ್ತಾ ಇದೆ ಸಕ್ಸಸ್ ಆಗ್ತಾಯಿಲ್ಲ ಈಗ ಏನಾಗಿದೆ ಸುಮ್ಮ ಮಾಹಿತಿ ಮುಖ ಮಾಧ್ಯಮಗಳ ಮೂಲಕ ಮಾಡ್ತಕ್ಕಂಥದ್ದು ಮತ್ತು ಒಂಬತ್ತನೇ ತಾರೀಕು ಒಂದಷ್ಟು ಜನಗಳೆಲ್ಲ ಸೇರಬೇಕು ನಾವು ಸರ್ಕಾರದ ವಿರುದ್ಧ ನಾವು ಘೋಷಣೆ ಮಾಡಬೇಕು ಅಂತ ಏನೋ ಒಂದು ಕರೆದಿದ್ದಾರೆ ಅದಕ್ಕೆ ನಾವು ಮಾಡೋರ್ ಮನಸ್ಸು ಕಡಿಸೋದು ಮಾಡೋರು ಈಗ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಮಾಡೋರ್ಗೆ ನೀವು ಮಾಡ್ತಾ ಇದ್ದೀನಿ ಮಾಡ್ಲಿಕ್ಕೆಲ್ಲ ಒಂದು ಹಂತ ಹಂತ ಹೋಗ್ತಾ ಇದೆ ಆದ್ರೂ ಕೂಡ ಇಲ್ಲ ಅವ್ರ ಲಾಭ ಏನಿಲ್ಲ ಅವರು ರಾಜಕೀಯ ಪ್ರೇರಿತ ಮಾಡಿ ಇವ್ರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಜನಗಳಿಗೆ ಹೇಳ್ಕೊಳ್ಲಿಕ್ಕೆ ಅಷ್ಟೇ ಅಪಪ್ರಚಾರ ಮಾಡೋದಷ್ಟೇ ಮಾಡಲಿಕ್ಕೆ ಹೊಟ್ಟಿದ್ದಾರೆ ಅವರು ಅದು ಸಕ್ಸಸ್ ಆಗಲ್ಲ ಅದು ಇದಕ್ಕೋಸ್ಕರ ನಮ್ಮ ಜನಗಳಿಗೆ ನಾವು ಹೇಳ್ತಾ ಇದ್ದೀವಿ ಇದೆಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ ಅವ್ರ ಬಗ್ಗೆ ನೀವು ಫ್ಯೂ ಇಡಬೇಡಿ ಅದಕ್ಕೆ ಯಾರು ನೀವು ಎನ್ಕರೇಜ್ ಮಾಡಬೇಡಿ ಅಂತ ನಮ್ಮ ಉದ್ದೇಶನ ತಮ್ಮ ಮುಖ ಮೂಲಕ ಹೇಳ್ತಾ ಇದ್ದೀವಿ ಅಷ್ಟೇ ಪ್ರತಿಭಟನೆ ಯಾಕೆ ಕ್ಷಮೆ ಮಾಡ್ತಿರೋದು ಅಲ್ಲಲ್ಲ ಬೇಡಿಕೆನ ಮೂವತ್ತೈದು ವರ್ಷ ಮಾಡ್ಕೊಂಡ್ರೆ ಮಾಡ್ತೀನಿ ಅಂತ ಹೇಳಿದಾರಲ್ಲ ಮಾಡೇ ಮಾಡ್ತೀನಿ ಅಂತ ಹೇಳಿದಾರಲ್ಲ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಪ್ರತಿಭಟನೆ ಮಾಡೋದು ಇಲ್ಲ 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 ತಪ್ಪು ಅಲ್ಲಲ್ಲ ಸಮೀಕ್ಷೆ ಪ್ರಾರಂಭಿಕವಾದಂತ ಸಮೀಕ್ಷೆ ಸ್ವಲ್ಪ ಡಿಲ್ಲೇ ಆಯ್ತು ನಿಜ ಆದ್ರೆ ಈಗಾಗಲೇ ವರದಿ ಪ್ರಕಾರ ಶೇಕಡ ತೊಂಬತ್ತು ಪರ್ಸೆಂಟ್ ಆಗೋದು ಶೇಕಡ ತೊಂಬತ್ತು ಪರ್ಸೆಂಟ್ ಸಮೀಕ್ಷೆ ಆಗಿದೆ ಇನ್ನು ಉಳಿಕೆ ಹತ್ತು ಪರ್ಸೆಂಟ್ಗೋಸ್ಕರ ಒಂದು ವಾರ ಮುಂದಕ್ಕೆ ಹಾಕಿದ್ದಾರೆ ಒಂದು ವಾರ ಯಾತ್ ಮುಂದಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಯಾರು ಕೊಡ್ತಕ್ಕಂಥವ್ರು ಅದರಲ್ಲೂ ನಗರ ಪ್ರದೇಶಗಳಲ್ಲಿ ನಗರ ಪ್ರದೇಶಗಳಲ್ಲಿ ಈಗ ಹಳ್ಳಿಗಳಲ್ಲಿ ಒಂದು ಹಳ್ಳಿಗೆ ಹೋದರೆ ಅವರು ಇಲ್ಲಿ ಇಂತಿಂಥ ಸಮ ದಲಿತ ಕೇರಿ ಇದು ಗೌಡ್ರ ಕೇರಿ ಇದು ಇಂಥ ಕೇರಿ ಅಂತ ಇರ್ತದೆ ಅಲ್ಲಿ ಮಾಡಲಿಕ್ಕೆ ಈಸಿ ಆಗುತ್ತೆ ನಗರ ಪ್ರದೇಶಗಳಲ್ಲಿ ಸ್ಕ್ಯಾಟರ್ ಆಗಿಬಿಟ್ಟಿರ್ತಾರೆ ಬೇರೆ ಬೇರೆ ಕಡೆ ಆವಾಗ ಅಂಥ ಕಡೆ ಮನೆ ಮನೆಗೆ ಹೋಗ್ಬೇಕಾದ್ರೆ ಲೇಟ್ ಆಗಿದ್ರಿಂದ ನಾವು ಈಗ ರಿಕ್ವೆಸ್ಟ್ ಮಾಡ್ಕೊತಾ ಇರೋದು ತಾವು ಆನ್ಲೈನ್ ಮೂಲಕ ದಯವಿಟ್ಟು ನೀವು ಎನ್ರೋಲ್ ಮಾಡ್ಕೊಳ್ಳಿ ಸಮೀಕ್ಷೆಗೆ ಇದು ಮಾಡಿ ಅಂತ ಹೇಳ್ತಿದ್ದು ಎಲ್ಲ ಆಗ್ತಾ ಇದೆ ಅದು ಬಹುಶಃ ಇನ್ನೊಂದು ಒಂದು ವಾರದೊಳಗೆ ಇಲ್ಲ ಇಲ್ಲ ಅದು ಮೀಸಲಾತಿ ಮುಂಬಡ್ತಿ ಕೊಡಬಾರ್ದು ಅಂತ ಸರ್ಕಾರಿ ಆದೇಶನೇ ಆಗಿದೆ ಅಧಿಕೃತವಾಗಿ ಆದೇಶ ಆಗಿದೆ ಇದು ಸುಮ್ಮನೆ ಸುಳ್ಳು ಅಪ ಅಪವಾದ ಮಾಡ್ತಿದ್ದಾರೆ ಯಾವುದೇ ಯಾವುದೇ ಇಲಾಖೆಯಲ್ಲಿ ಇದು ಮುಗ್ಗಡ್ತಿ ನಡೀತಾ ಇಲ್ಲ ಬ್ಯಾಕ್ಲಾಗ್ ಕೆಲಸ ತುಂಬ್ತಾ ಇಲ್ಲ ಸರ್ಕಾರ ನಿಲ್ಲಿಸಿದೆ ಅದು ಸರ್ಕಾರಿ ಆಜ್ಞೆ ಆಗಿದೆ ಅಂಥದ್ದೇನಾಗಿತ್ತು ಅಂತ ಹೇಳಿದ್ರೆ ಖಂಡಿತ ಅಂಥ ಇಲಾಖೆ ಮೇಲೆ ಸರ್ಕಾರ ಕ್ರಮ ತಗೋತದೆ ಅದು ಆಗ್ತಾ ಇಲ್ಲ ಅದು ಅಲ್ಲ ಸರ್ ನೀವು ಪ್ರತಿಗೊಂಡು ಯಾಕೆ ಮಾಡ್ತಾ ಇರ್ಗೆ ಮಾಡೋರಿಗೆ ಮಾಡೋರಿಗೆ ಮಾಡಿ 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 ಅಂಕಿಅಂಶಗಳು ಬೇಡವಾ ಅದಕ್ಕೊಂದು ದುರುದ್ದೇಶ ದುರುದ್ದೇಶ್ ಮಾಡ್ತಾ ಇದ್ದಾರೆ ಇವರ್ತು ಅದಿಲ್ಲ ಮಹದೇವಪ್ನವರು ಯಾವ್ದ್ರಲ್ಲೂ ಕೂಡ ಇದಕ್ಕೆ ಅಡಚಣೆ ಮಾಡ್ತಾ ಇಲ್ಲ ಇದು ಭದ್ರಾಗಿದ್ದಾರೆ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಆಪ್ನವ್ರೆ ಮಹದೇವನವರು ಕೂಡ ಇದ್ರ ಪರವಾಗಿ ಕೊಡಬೇಕು ಕರ್ನಾಟಕ ಕರ್ನಾಟಕ ಒಂದು ಆನ್ಲೈನ್ ಎಲ್ಲ ಆಗ್ತಾ ಇದೆ ಎಲ್ಲ ಕಡೆ ಆಗ್ತಾ ಇದೆ ಆದ್ದರಿಂದ ಅವ್ರದ್ದು ಹೇಳಿದ್ರೆ ಬೇರೆ ಪಕ್ಷಗಳಿಂದ ಪ್ರೇರಿತರಾಗಿ ಇವ್ರಿಗೊಂದು ಒಳ್ಳೆಯ ಹೆಸರು ಬಂದುಬಿಡ್ತದೆ ಸರ್ಕಾರಕ್ಕೆ ಇದನ್ನು ತಪ್ಪಿಸ್ಬೇಕು ಮತ್ತು ಇದಕ್ಕೇನಾದ್ರು ಒಂದು ಒಂದು ಇದು ಮಾಡ ಗೊಂದಲ ಮಾಡಬೇಕು ಅಂತೇಳಿ ಮಾಡ್ತಿದ್ದಾರೆ ದಯವಿಟ್ಟು ಇಲ್ಲ ವ್ಯಕ್ತಿಗಳನ್ನು ನಾನು ಪಕ್ಷ ಹೇಳ್ತೀನಿ ಪಕ್ಷಿಗಳ ಬಟ್ ಇಲ್ಲಿ ಅವ್ರ ಸ್ವಘೋಷಿತ ವ್ಯಕ್ತಿ ಇದೆ ನಾವು ಭಾಸ್ಕರ್ ಅಂತ ಆ ವ್ಯಕ್ತಿನೇ ಮಾಡ್ತಿರೋದು ಅವನಿಂದ ಎರಡು ಇದಾರೆ ನಮ್ಗೆ ಗೊತ್ತಿಲ್ಲ ಬಟ್ ಇದು ಪ್ರೇರಿತವಾದಂಥ ರಾಜಕೀಯ ಪ್ರೇರಿತವಾದಂತಹ ಸನ್ ಹುನ್ನಾರ ಅಂತ ಹೇಳ್ಬಂದೆ ನಾವು ಇಲ್ಲಿ ಹೋರಾ ವಿರುದ್ಧಲ್ಲ ಅವರು ಅನಾವಶ್ಯಕವಾಗಿ ಸಮಾಜನ ದಿಕ್ಕು ತಪ್ಪಿಸಿ ಸಮಾಜಕ್ಕೆ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ ಅದನ್ನ ನಾನು ಹೇಳ್ತಾ ಇರೋದು ಅಲ್ಲ ಖಂಡಿತ ನಾವು ನಾವು ಮಾಡೇ ಮಾಡ್ತಾರೆ ಅದ್ರ ಬಗ್ಗೆ ನಿಸ್ಸಂದೇಹ ನಾವು ಇದ್ರ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗಿದೆ ಸ ಸದರ್ ಆ ಮೀನ್ ಕ್ಯಾಬಿನೆಟಲ್ಲಿ ಕೊಟ್ಟೇ ಕೊಡ್ತೀನಿ ಅಂತ ರೆಕಾರ್ಡ್ ಆಗಿದೆ ಅದು ಆದ್ದರಿಂದ ಅವ್ರು ಮು ಅಂಕಿ ಅಂಶಗಳು ಬರೋತನ ಕಾಯ್ತಾ ಇದ್ದಾರೆ ಈ ಅಂಕಿ ಅಂಶಗಳು ಬಂದರೆ ಖಂಡಿತ ಜಾರಿ ಮಾಡ್ತೀನಿ ಅಂತ ಮನೆ ಕೂಡ ಹೇಳಿದ್ದಾರೆ ಆ ಆ ಪ್ರಶ್ನೆ ಮುಖ್ಯ ಬಹು ಮುಖ್ಯ ಆ ಪ್ರಶ್ನೆ ನಾನು ಮೊದಲೇ ಹೇಳಿದೆ ಅದನ್ನ ಈ ಇಬ್ರು ಯಾರು ಸಂಘಟನೆ ಇದು ಹೋರಾಟ ಮಾಡ್ತಿದ್ದಾರೋ ಈ ಹೋರಾಟ ಮಾಡ್ತಿದ್ದವರು ಬಿಜೆಪಿ ಸರ್ಕಾರ ಇದ್ದಾಗ ಇವರು ಅಡ್ರೆಸ್ಸೇ ಇಲ್ಲ ವಾಯ್ಸೇ ಇಲ್ಲ ಅಲ್ಲ ಪಕ್ಷ ಪಕ್ಷ ಗುರ್ತಿಸ್ಕೊಂಡಿಲ್ಲ ಅಲ್ಲಿ ಪಕ್ಷದ ಬೇರೆ ಬೇರೆ ಪಕ್ಷದ ಸಪೋರ್ಟಿಂಗ್ ಮಾಡ್ತಿರ್ಬೋದು ಅಷ್ಟೇ ನಾನು ಒಳಮೀಸಲಾತಿ ಬಗ್ಗೆ ಒಳಮೀಸಲಾತಿ ಬಗ್ಗೆ ಕೇಳಿ ದಯವಿಟ್ಟು ಅದನ್ನ ಹೇಳ್ಬೇಕಲ್ಲ ಏನು ಮಾಡಿ ಏನು ಮಾಡ್ಲಿಲ್ಲ ಅಂತ ಹೇಳ್ಬೇಕಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರು ವರದಿ ಕೊಟ್ಟ ಒಂದು ತಿಂಗಳಲ್ಲೇ ವರದಿ ಕೊಟ್ಟ ಒಂದು ತಿಂಗಳಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಈ ತಿಂಗಳು ಇದು ನಮ್ದೇ ತಿಂಗಳ ಜೂನ್ ಇದೆ ನಮಗೆ ನಮಗೆಲ್ಲ ಆಸಾದ್ರೆ ಜುಲೈ ಅಥವಾ ಆಗಸ್ಟ್ ಒಳಗೆ ಖಂಡಿತ ಒಳಪಿಸ್ತಾ ಜಾರಿ ಆಗುತ್ತೆ ಆ ಥರ ಅದಿಲ್ಲ ಖಂಡಿತ ಮುಂದಿನ ಎಲೆಕ್ಷನ್ ಮುಂಚೆನೇ ಘೋಷಣೆ ಮಾಡ್ತಾರೆ ಇವರು ಘೋಷಣೆ ಮಾಡೋಕ್ಕಿಂತ ಮುಂಚೆ ಯಾವುದೇ ಎಲೆಕ್ಷನ್ ಆಗೋದಿಲ್ಲ ಅಂತ ನಾನು ನಂಬಿದ್ದೀನಿ